ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಓಯ್ ಗಡ್ಡಪಾಸ್, ನನ್ನ ಲಾಕ್ ಮಾಡ್ತಾ ಇದ್ದೀರಾ? ಪಪ್ಪ ಎಲ್ಲಿ? ಪಪ್ಪ ಬಂದ್ರೆ ನಿಮ್ಮನ್ನ ಡಬಲ್ ಟುಬಲ್ ಮಾಡ್ತಾರೆ, ಹುಷಾರ್ ಎಂದು ಬೆರಳು ತೋರಿದ. ಅವರಿಗಂತೂ ಇವನನ್ನ ಸ್ಕೂಲಿಂದ ಇಲ್ಲಿ ಕರ್ಕೊಂಡು ಬರುವಷ್ಟರಲ್ಲಿ ಸಾಕು ಸಾಕಾಗಿತ್ತು. ಹಾಗೆ ಉಸಿರು ಹೊರದಬ್ತಾ, ಪಪ್ಪ ಅಂದಿದ್ದಕ್ಕೆ ಇವನನ್ನ ಕರ್ಕೊಂಡು ಬರೋಕ್ಕೆ ಈಸಿ ಆಯ್ತ್ರೋ, ಇಲ್ಲ ಅಂದಿದ್ರೆ ಕಾಡಲ್ಲಿರೋ ಹುಲಿ ಮರಿನ ಬೇಕಾದರೂ ಹಿಡಿಬೋದಿತ್ತು, ಈ ಊರಲ್ಲಿರೋ ಕೇಡಿ ಮರಿನ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಇವನೇ ಈ ರೇಂಜ್ಗೆ, ಇನ್ನು ಇವನ್ ಪಪ್ಪ ಬೆಪ್ಪ ಹೆಂಗೋ ಎಂದು ಒಬ್ಬ ಹೇಳಿದ್ರೆ, ಓಯ್ ಬಿಳಿ ಗಡ್ಡಪ್ಪ, ನನ್ನ ಪಪ್ಪ ಅವರು, ಪೆಪ್ಪ ಅಲ್ಲ, ಮರ್ಯಾದೆ ಕೊಡಿ ನನ್ನ ಪಪ್ಪನಿಗೆ ಎಂದು ಬೆರಳು ತೋರಿ ಹಲ್ಲು ಕಚ್ಚಿ ಹೇಳಿದನು ಚೋಟು. ಅದಕ್ಕವರು ಪೆಪ್ಪ ಬೆಪ್ಪ ಎಂದು ಇನ್ನಷ್ಟು ರೇಗಿಸುವಾಗ ರೊಚ್ಚಿಗೆದ್ದವನು ಬೋರಿನ ಒಳಗಿದ್ದ ಕೆಲ ಯಾವುದೋ ಸಿಸ್ಟಮ್ ಮೌಸ್ ಎತ್ಕೊಂಡು ಒಂದು ಬೀಸಿದ. ಆ ಗುರಿ ಮಾತ್ರ ಮಸ್ತಿತ್ತು. ಯಪ್ಪ, ಎಷ್ಟು ಜೋರು ಮಾರಾಯವನು ಎಂದು ಒಬ್ಬ ಹೇಳಿದರೆ, ಇರಲ್ವಾ, ನಮಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ನಲ್ವೋ, ನಾನು ಛೋಟಾ ರಾವಣ್ ಫ್ರೆಂಡ್ ಅಂತ ಬಾಸ್ ಹೇಳಿದ ನಿಜ, ಇದು ಅಸಾಮಾನ್ಯ ಮಗು ಎಂದ ಮತ್ತೋರ್ವ. ನಾವು ಅದಕ್ಕೆ ಪಪ್ಪನ ಜೊತೆ ಫೋನಲ್ಲಿ ಮಾತಾಡ್ಸೋ ಗಿಮಿಕ್ ಮಾಡಿ ಕರ್ಕೊಂಡು ಬಂದಿದ್ದು. ಹೇಗೆ ನಾವು ಕಿಡ್ನಾಪರ್ಸ್ ಕಣೋ ಛೋಟಾ ರಾವಣ್ ಎಂದು ಇನ್ನೊಬ್ಬ ನಕ್ಕಾಗ ಚೋಟುಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಆ ಕಂಬಿನ ಗಟ್ಟಿಯಾಗಿಡ್ದು, ಓಯ್ ಗಡ್ಡಪಾಸ್, ನೀವು ಕಿಡ್ನಾಪರ್ಸ್ ಅಲ್ಲ, ಡವ್ ಆರ್ಟಿಸ್ಟ್ಗಳು, ನೆಟ್ಟು ಕಿಡ್ನಾಪ್ ಮಾಡೋದು ಗೊತ್ತಿಲ್ಲ, ಕರ್ಮ ಎಂದು ನಗುತ್ತಾ ಅಣುಕಿಸಿದಾಗ, ಹೌದಾ, ಮತ್ತೆ ಹೆಂಗೆ ಕಿಡ್ನಾಪ್ ಮಾಡಬೇಕಿತ್ತೋ ಎಂದು ಅವರು ಇವನನ್ನೇ ಕೇಳಿದರು. ಅದನ್ನು ಹೇಳ್ತೀನಿ, ಮೊದಲು ನನ್ನ ಬ್ಯಾಗ್ ತೆಗೆದು ಫಸ್ಟ್ ಸ್ಟೆಪ್ಪಲ್ಲಿ ಹೋಮ್ವರ್ಕ್ ಬುಕ್ ಇದೆ, ಬೇಗ ಮಾಡಿ ಎತ್ತಿಡಿ, ನನಗೆ ಕೈ ಯಾಕೋ ನೋಯ್ತಿದೆ, ಕೈಗೆ ರೆಸ್ಟ್ ಬೇಕು ಎಂದ ದೊಡ್ಡ ಜೇಮ್ಸ್ ಬಾಂಡ್ ರೀತಿ. ಅದನ್ನು ಕೇಳಿದವರು, ನಾವು ಕಿಡ್ನಾಪರ್ಸ್ ಕಣೋ ಕಿಡ್ನಾಪರ್ಸ್, ಕಿಡ್ಸ್ನ ಕಚಕ್ ಪಿಚಕ್ ಮಾಡಿಬಿಡ್ತೀವಿ, ಹೋಮ್ವರ್ಕ್ ಮಾಡಲ್ಲ ಎಂದು ಹೆದರಿಸಿದಾಗ, ಅದು ನಿಜ, ನೀವು ಮಿಸ್ ಕೊಟ್ಟು ಹೋಮ್ವರ್ಕ್ ಮಾಡಿದರೆ ನಮ್ಮ ಪಪ್ಪನಾಗೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತಿದ್ರಿ, ನನಗೆ ಬುದ್ಧಿ ಇಲ್ಲ, ಹೋಗಿ ಹೋಗಿ ನಿಮಗೆ ಹೇಳ್ದೆ ಎಂದು ಹಣೆ ಚಚ್ಕೊಂಡಾಗ ಅವರೆಲ್ಲ ಅದು ನಿಜ ಎನ್ನುವಂತೆ ತಲೆಯಾಡಿಸಿ ಮತ್ತೆ ಸಿಟ್ಟಾಗಿ, ಸಾಕು ಸಾಕು, ಸುಮ್ಮನೆ ಕೂತ್ಕೋ, ಬಾಸ್ ಬರ್ತಾರೆ ಎಂದರೆ, ಓಯ್ ಬ್ಲ್ಯಾಕ್ ಕಟ್ಟಪ್ಪ, ಈಗ ಟೈಮ್ ಎಷ್ಟು ಎಂದು ಕೇಳಿದ ಚೋಟು. ಆರು ಗಂಟೆ ಎಂದ ಅವನು. ಅಯ್ಯೋ, ನಿಮ್ಮ ಟೈಮ್ ಸರಿಯಾಗಿಲ್ವಲ್ಲ ಗಡ್ಡಪಾಸ್, ನನಗೆ ಬೇಜಾರಾಗ್ತಿದೆ ಎಂದು ತಲೆ ಮೇಲೆ ಕೈ ಹೊತ್ತ ಚೋಟು. ಅದನ್ನು ನೋಡಿದವರು ಯಾಕೋ ಎಂದು ಕೇಳಲು, ನನ್ನ ಬಿ ಎಂ ಬರೋ ಟೈಮ್ ಆಯಿತು, ಅವರಿಗೆ ಪೇಷನ್ಸ್ ಕಮ್ಮಿ, ನನ್ನ ಪಾರ್ಕ್ನಲ್ಲಿಲ್ಲ ಅಂದರೆ ನೇರವಾಗಿ ಇಲ್ಲಿಗೆ ಬರ್ತಾರೆ, ಆಗ ಕಿಡ್ನಾಪರ್ಸ್ ಕಾಣೆಯಾಗಿದ್ದಾರೆ ಅಂತ ಕಂಪ್ಲೇಂಟ್ ಯಾರು ಕೊಡ್ತಾರೆ ಅಂತ ಬೇಜಾರಾಗ್ತಿದೆ ಎಂದ ಮೂತಿ ಮರಚಿ. ಯಾಕಿಷ್ಟು ಸಂಕಟ ಆಗ್ತದೆ? ಈ ಚೋಟು ಎಲ್ಲಿ? ಇವನಮ್ಮನ ಹಾಗೆ ಇವನಿಗೆ ಗಡಿಯಾರದ ಮುಳ್ಳು ಏನು ಹೇಳುತ್ತೆ ಅಂತ ಗೊತ್ತಾಗಲ್ವಾ ಎಂದು ವಿರಾಜ್ ಪಾರ್ಕ್ನಲ್ಲಿ ಕಾಯ್ತಾ ಒದ್ದಾಡುವಾಗ ವಿದ್ಯುತ್ ದಿಗಂತ್ಗೆ ಚೋಟು ಕಾಣಿಸ್ತಿಲ್ಲ ಎಂದು ಹಾಕಿದ್ದ ಮೆಸೇಜ್ ಈಗ ಓದಿದ ದಿಗಂತ್. ಕೆಲಸದ ಸಮಯದಲ್ಲಿ ವಿರಾಜ್ ಮೊಬೈಲ್ ದಿಗಂತ್ ಕೈಯಲ್ಲೇ ಇರುತ್ತೆ. ಇವತ್ತು ಆತ ರಜಾ ಜೊತೆಗೆ ಬ್ಯುಸಿ ಇದ್ದ ಕಾರಣ ಫೋನ್ ಸೈಲೆನ್ಸ್ ಹಾಕಿದ್ದ, ಹಾಗೆ ಮೆಸೇಜ್ ಕೂಡ ನೋಡಿರಲಿಲ್ಲ. ಈಗ ಓದಿದ. ಬಾಸ್, ಪುಟಾಣಿ ಕಾಣೆ ಆಗಿದಾನಂತೆ ಎಂದನು ಮೆಸೇಜ್ ತೋರಿಸಿ. ಅದನ್ನ ಕೇಳಿದ್ದೆ ಲಂಕಾಧಿಪತಿ ಬಾಯಿಗೆ ಬಂದಿದ್ದು ಬೊಗಳದೆ ಬದುಕಿರಲ್ಲ ನೀನು ಮಗ್ನೆ ಎಂದು ಸಿಟ್ಟಾದವನ ಕಣ್ಣು ಈಗ ವಿದ್ಯುತ್ ಮೆಸೇಜ್ ಕಡೆಗೆ ಹೋಯಿತು. ಮೆಸೇಜ್ ಬಂದು ಆರು ಗಂಟೆ ಆಗಿತ್ತು. ಅದನ್ನ ನೋಡಿ, ಬಾಸ್ಟರ್ ಯಾಕೋ ಇದನ್ನು ಮೊದಲೇ ಓದಿಲ್ಲ ಎಂದು ಕತ್ತುಗೆ ಪಟ್ಟಿ ಹಿಡಿದ. ಬಾಸ್, ಅದು ಸಾರಿ, ಕೆಲ್ಸದಲ್ಲಿ ನೋಡಿರಲಿಲ್ಲ ಎಂದ ಅಂಜುತ್ತಾ ದಿಗಂತ್. ನಂತರ ವಿರಾಜ್ಗೆ ಈಗ ಈ ವಿಚಾರ ಸಿರಿಗೆ ಗೊತ್ತಾಗಿರುತ್ತೆ ಎನ್ನುವ ಅನುಮಾನ ಬಂತು. ಸಿರಿಗೆ ಕರೆ ಮಾಡಿದ. ಅವಳು ಪೊಲೀಸ್ ಸ್ಟೇಷನ್ನಲ್ಲಿದ್ಲು. ಪೊಲೀಸರಿಗೆ ಕಂಪ್ಲೇಂಟ್ ಕೊಡೋಕೆ ಕಾಯ್ತಾ ಕುಳಿತಿದ್ಲು. ಗಳಗಳನೆ ಅಳ್ತಿದ್ಲು. ಅವಳ ರೋದನೆ ನೋಡಲಾಗದೆ ರಮಣಕಾಂತ್ ಕೂಡ ಕಣ್ ತುಂಬಿಕೊಂಡ್ರು. ಆಗ ಅವಳ ಕೈ ಮೊಬೈಲ್ ಶೇಕ್ ಆಯ್ತು. ನೋಡ್ದವಳಿಗೆ ವಿರಾಜ್ ಹೆಸರು ಕಂಡಿದ್ದೆ ಕೈ ನಡುಗಿತು. ಆದರೆ ವಿಚಾರ ಅವನಿಗೆ ಹೇಳಿದ್ರೆ ಒಳಿತು ಅಂತ ಕೂಡ ಅನಿಸ್ತು. ಎತ್ತೆ ಫೋನ್ನ ಎಂದು ವಿರಾಜ್ ಬೇರೆ ಕೆಂಡ ಕಾಡಿದ್ದ. ಪದೇ ಪದೇ ಕಾಲ್ ಮಾಡ್ದ. ಪಕ್ಕದಲ್ಲಿದ್ದ ರಮಣಕಾಂತ್ ಸುಮ್ಮನೆ ನೋಡ್ತಾ ಇದ್ರು ಏನ್ ಮಾಡ್ತಾಳೆ ಎಂದು. ಅವಳು ಕೆಲ ಕ್ಷಣ ಆಲೋಚಿಸಿ ಧೈರ್ಯ ಮಾಡಿ ಕಾಲ್ ಪಿಕ್ ಮಾಡಿದ ಕೂಡಲೇ ಆ ಕಡೆಯಿಂದ ಎಲ್ಲೇ ಇದ್ಯಾ ಎಂದ. ಸ್ವಲ್ಪವೂ ತಾಳ್ಮೆ ಇಲ್ಲ. ಅವಳು ಸುಮ್ಮನೆ ಬಿಕ್ಕಿ ಬಿಕ್ಕಿ ಅತ್ತಳು. ಯಾವಾಗ ಅವಳ ಅಳುವ ಶಬ್ದ ಬಿಟ್ಟು ಬೇರೆ ಮಾತು ಕೇಳಿಸ್ಲಿಲ್ವೋ ಆಗ ಸ್ಕೂಲ್ ಹತ್ರ ಇದ್ಯಾ ಎಂದ. ಅರೆ, ಇವನ್ಯಾಕೆ ಆ ರೀತಿ ಕೇಳ್ದ ಎಂದು ಅವಳಿಗೆ ಅನುಮಾನ ಬರಲಿಲ್ಲ. ಬದಲ್ಗೆ ವಿ ವಿರಾಜ್ ರಾಜ್ ಸರ್ ಎಂದು ಆಕೆ ಅಳೋದು ಕೇಳ್ತಾ ಚೋಟು ಎಲ್ಲೆ ಎಂದ. ಸ್ಕೂಲಿಂದ ಯಾರೋ ನನ್ನ ಪಪ್ಪನ ಬಳಿ ಕರ್ಕೊಂಡು ಹೋಗ್ತೀನಿ ಅಂತ ಕಿಡ್ನಾಪ್ ಮಾಡಿದ್ದಾರೆ ಸರ್ ಎಂದಳು. ಆ ಮಾತು ಕೇಳಿದ್ದೆ ನನ್ನ ಮಗನಿಗೇನಾದರೂ ಆದರೆ ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಎಂದ. ಅದನ್ನು ಕೇಳಿದ್ದೆ ವಿರಾಜ್ಗೆ ಮಗನಿರೋ ಸತ್ಯ ಗೊತ್ತಾ ಎನ್ನುವಂತೆ ಗಾಬರಿಯಾದ್ಲು.
ಪಿ ವಿರಾಜ್ ಸರ್ ನಿಮಗೆ ಎಂದು ಕೇಳೋಕೆ ಶುರು ಮಾಡಿದ್ಲು. ಆದರೆ ಅವನು ಕಾಲ್ ಕಟ್ ಮಾಡಿದ್ದ. ಈಗ ಸಿರಿ ಕೈಯಿಂದ ಮೊಬೈಲ್ ಉರುಳಿತು. ಅವನಿಗೆ ಸತ್ಯ ಗೊತ್ತಿತ್ತ ಒಂದು ಚಿಂತೆ, ಚೋಟು ಎಲ್ಲಿ ಇನ್ನೊಂದು ಚಿಂತೆ, ಅವನಿಗೇನಾದರೂ ಆದರೆ ವಿರಾಜ್ ಸುಮ್ಮನೆ ಬಿಡಲ್ಲ ಎನ್ನೋ ಮತ್ತೊಂದು ಭಯ ಚಿಂತೆ. ಮೊಬೈಲ್ ಎತ್ತಿಟ್ಟುಕೊಂಡವನು, ನನ್ನ ಮಗನಿಗೇನಾದರೂ ಆಗಬೇಕು, ಪ್ರಪಂಚದಿಂದ ಮುಕ್ತಿ ಕೊಡ್ತೀನಿ ಅವಳಿಗೆ, ಇನ್ನು ನನ್ನ ಮಗನನ್ನು ಮುಟ್ಟಿದ ಆ ನಾಯಿ ನರಿನ ಮಾತ್ರ ಹುಟ್ಟಿಲ್ಲ ಅನ್ನಿಸ್ತೀನಿ ಎಂದುಕೊಂಡವನೇ let's go Diganth ಎಂದು ಕಾರ್ ಕಡೆಗೆ ಓಡಿದನು. ಅಜ್ಜಿ ಕೂಡ ರಾಯರಿಗೆ ಮನವಿ ಮಾಡಿತ್ತು, ಅಪ್ಪ ಮಗನನ್ನ ಒಂದು ಮಾಡೋಕೆ, ಹಾಗೆ ಪುಟಾಣಿ ಚೋಟುಗೆ ಏನೂ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋಕೆ. ತಡ ಮಾಡದೆ ಪುಟಾಣಿ ಸ್ಕೂಲ್ ಕಡೆಗೆ ಹೊರಟ. ಪುಟ್ಟ ಚೋಟು, ಓಯ್ ಗಡ್ಡ ಬಾಸ್, ನನ್ನ ಬಿ ಎಂ ಬರೋ ಟೈಮ್ ಆಯಿತು, ಈಗ ಹೋಗೋಕ್ ಬಿಡಿ, ಇಲ್ಲ ಬಿ ಎಂ ನಿಮ್ಮನ್ನ ಕೊಚ್ಚಿ ಕೆಚಪ್ ಮಾಡಿ ನಿಮ್ಮ ಬಾಸ್ಗೆ ಪಾರ್ಸಲ್ ಮಾಡ್ತಾರೆ ಎಂದ. ಮರಿ ಸಿಂಹ ಗರ್ಜಿಸದೇ ಇರುತ್ತಾ, ನಮ್ಮ ಬಾಸ್ ಬರಲಿ, ನಾವು ಕೆಚಪ್ ಆಗ್ತೀವಾ ಇಲ್ಲ ನೀನು ಶಟಪ್ ಆಗ್ತೀಯಾ ನೋಡ್ತೀವಿ ಎಂದರು ಕಿಡ್ನಾಪರ್ಸ್. ನಾನು ಶಟಪ್ ಆದರೆ ನೀವು ಮಟಾಶ್ ಆಗ್ತೀರಾ, ಬರೋದು ನನ್ನ ಬಿ ಎಂ, ನಿಮ್ಮ ಬಾಸ್ಗಳಿಗೆ ಬಾಸ್, ಬಡ ಬಾಸ್ ಎಂದು ಗುಳಿಕೆನ್ನೆಯಲ್ಲಿ ನಕ್ಕು ಅಣುಕಿಸಿದ ಛೋಟಾ ರಾವಣ್. ಮುಂದೆ ಅವನ ನಿರೀಕ್ಷೆಯಂತೆ ಬರ್ತಾನ ವಿರಾಜ್. ಮುಂದಿನ ಸಂಚಿಕೆಯಲ್ಲಿ ಏನಾಗತ್ತೆ ಅದು ನೋಡೋಕ್ಕೂ ಮುಂಚೆ ಒಂದೇ ಒಂದು ವಿಚಾರ ಹೇಳಬೇಕು. ಅಂತೂ ಇಂತೂ ವಿರಾಜ್ಗೆ ತನ್ನ ಮಗನ ಬಗ್ಗೆ ಗೊತ್ತಿದೆ ಅನ್ನೋ ಸತ್ಯ ಸಿರಿಗೆ ಗೊತ್ತಾಯಿತು. ಈ ಸಂದರ್ಭದಲ್ಲಾದರೂ ಸಿರಿ ತನ್ನ ಮಗನಿಗೆ ಅವನೇ ತನ್ನಪ್ಪ ಅಂತ ಹೇಳ್ತಾಳ? ಹೇಳಿದ ಚೋಟು ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ. ವಾವ್, ನೀನು ಹೇಳಿದ್ದು ನಿಜ, ಮರಿ ಸಿಂಹದ ಕೈಯಿಂದ ನನ್ನ ಪಾದ ಮುಟ್ಟಿಸ್ಕೊಂಡ್ರೆ ಹೇಗಿರುತ್ತೆ ಎಂದು ರಾಮದೇವ್ ಹೇಳುವಾಗ, ಪಪ್ಪ ಬಂದ್ರೆ ಆ ಪಾದನ ಪೀಸ್ ಪೀಸ್ ಮಾಡ್ತಾರೆ, ನನ್ನ ಬಾಯಿ ಮುಚ್ಕೊಂಡು ಬಿಟ್ಬಿಡಿ ಗಡ್ಡ ಬಾಸ್ ಎಂದು ಗರ್ಜಿಸಿದ ಪುಟಾಣಿಗಲ್ಲವನ್ನ ಗಟ್ಟಿಯಾಗಿ ಹಿಡಿಯುವ ರಾಮದೇವ್, ಮೊದಲು ನಿನ್ನ ಮಾತಿಗೆ ಕಡಿವಾಣ ಹಾಕ್ತೀನಿ ಎಂದು ಪುಟ್ಟ ಚೋಟು ಬಾಯಿಗೆ ಬಟ್ಟೆ ಕಟ್ಟಲು ಹೇಳಿದ. ಮುಂದಿನ ಸಂಚಿಕೆ ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಬನ್ನಿ ಆಯಿತಾ. ಮತ್ತೆ ಸಿಗು. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.